Hi, good morning all, ಹೇಗಿದ್ದೀರಾ? ಸೊ ಇವತ್ತು ಬೆಳಿಗ್ಗೆ ವಿತೌಟ್ ಮೇಕಪ್ಪಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ. ತುಂಬ ಮಂದಿ ಹೇಳ್ತಾ ಇದ್ರು ವಿತೌಟ್ ಮೇಕಪ್ಪಲ್ಲಿ ನಿಮ್ಮನ್ನು ನೋಡಬೇಕು ಅಂತ. ಸೊ ಇವಾಗ ನ್ಯಾಚುರಲ್ ಲುಕ್ಕಲ್ಲೇ ಚೆನ್ನಾಗಿ ಕಾಣಿಸ್ಬೇಕು ಅಂತ ಆಸೆ, ನ್ಯಾಚುರಲ್ ಲುಕ್ಕಲ್ಲೇ ಚೆನ್ನಾಗಿ ಕಾಣಿಸ್ಬೇಕು ಅಂತ ಆಸೆ ಇತ್ತು. ಸೊ ಲಿಪ್ ಕೂಡ ಅಷ್ಟೇ, ನಾವು ಜಾಸ್ತಿಯಾಗಿ ಲಿಪ್ಸ್ಟಿಕ್ಕೆಲ್ಲ ಯೂಸ್ ಮಾಡೋದ್ರಿಂದ ಲಿಪ್ ಪಿಗ್ಮೆಂಟೇಷನ್ ಎಲ್ಲ ಬರುತ್ತೆ. ಸೊ ನಾನಿವಾಗ ಒನ್ ಒನ್ ಮಂತ್ಸ್ ಆಯಿತು ಲಿಪ್ಸ್ಟಿಕ್ ಕೂಡ ಫುಲ್ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದ್ದೀನಿ. ಲಿಪ್ಸ್ಟಿಕ್ ಯೂಸ್ ಮಾಡಲ್ಲ. ಯೂಸ್ ಮಾಡೋದಾದರೆ ಲಿಪ್ ಡ್ರೈನೆಸ್ ಬರಬಾರ್ದು ಅಂತ ಮೇಬಲಿನವರ ಲಿಪ್ ಬಾಮ್ ಮೇಬಲಿನವರ ಲಿಪ್ ಬಾಮನ್ನು ಯೂಸ್ ಮಾಡ್ತೀನಿ. ಅದೊಂಥರ ಒಂಥರ ಡ್ರೈ ಇರೋದಿಲ್ಲ. ಲಿಪ್ ಬಾಮ್ ಯೂಸ್ ಮಾಡೋದ್ರಿಂದ ಡ್ರೈ ಇರೋದಿಲ್ಲ. ಆ್ಯಂಡ್ ಲಿಪ್ ಅದು ಆ ಕಲರ್ ಫೇಡ್ ಆಗ, ಅಂದರೆ ಲೈಟಾಗಿ ಲಿಪ್ ಬಾಮಲ್ಲಿ ಕಲರ್ ಇರಿದೆ ಮೇಬಲಿನಲ್ಲಿ, ಅದು ಕಲರ್ ಫೇಡ್ ಆದಾಗ ನಮ್ಮ ನಮ್ಮ ಒಂದು ಲಿಪ್ಪು ವೆರಿ ಬ್ಲ್ಯಾಕಲ್ಲಿ ಡಾರ್ಕಲ್ಲಿ ಕಾಣೋದಿಲ್ಲ. ಸೊ ಯಾವಾಗಲೂ ನಮಗೆ ನ್ಯಾಚುರಲ್ ಆಗಿ ಮೇಕಪ್ ಮಾಡೋದಕ್ಕಿಂತಲೂ ನ್ಯಾಚುರಲ್ ಲುಕ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೆಯ್ಟ್ ಲಾಸ್ ಚಾಲೆಂಜಲ್ಲೂ ಕೂಡ ಇದ್ದೀನಿ. ಕೆಲವರಿಗೆ ಕನ್ಫ್ಯೂಸ್ ಆಗಿದೆ, ಸೊ ವೆಯ್ಟ್ ಲಾಸ್ ಚಾಲೆಂಜ್ ಮಾಡ್ತೀರಾ, ಅದ್ರ ಜೊತೆಗೆ ವ್ಲಾಗು ಕೂಡ ಇದೆ, ಎಲ್ಲಿ ಎಲ್ಲಿರ್ತೀರಾ, ಏನು ಮಾಡ್ತೀರಾ ಅಂತ ಗೊತ್ತಿಲ್ಲ ಅಂತ. ಸೊ ನಾನು ಟ್ರಾವೆಲ್ ಮಾಡೋ ಟೈಮಲ್ಲಿ ನನ್ನ ವೀಡಿಯೋಸನ್ನು ನಾನು ಯಾವುದೇ ಕಾರಣಕ್ಕೂ ಕರೆಂಟ್ ಸಿಚುವೇಷನಲ್ಲಿ ಅಪ್ಲೋಡ್ ಮಾಡೋದಿಲ್ಲ. ಅದು ನನಗೆ ನನ್ನ ನನ್ನ ಫ್ಯಾಮಿಲಿ ನನಗೆ ಹೇಳಿರೋ ಒಂದು ವಿಷಯ, ನೀನು ಮನೆಯಲ್ಲಿರುವಾಗ ನಿನ್ನ ಕರೆಂಟ್ ಸಿಚುವೇಷನನ್ನು ಶೇರ್ ಮಾಡು, ಬಟ್ ಹೊರಗಡೆ ಟ್ರಾವೆಲ್ ಲಾಗ್ ಅಂತ ಹೋಗುವಾಗ ಅವ ಅವತ್ತಿನ ದಿವಸ ಯಾವುದೇ ಕಾರಣಕ್ಕೂ ವೀಡಿಯೋಸನ್ನೆಲ್ಲ ಕರೆಂಟ್ ಸಿಚುವೇಷನಲ್ಲಿ ಅಪ್ಲೋಡ್ ಮಾಡಲ್ಲ. ಯಾಕಂದರೆ ನಾನು ನನ್ನ ಅಮ್ಮ ಮಕ್ಕಳು ಮಾತ್ರನೇ ಹೋಗೋದು ಅಲ್ಲಿಗೆಲ್ಲ. ಸೊ ಆ ಒಂದು ಟೈಮಲ್ಲಿ ಗಂಡಸರು ಇರೋದಿಲ್ಲಲ್ಲ. ಸೊ ನನ್ನ ತಮ್ಮ ಎಲ್ಲ ಇದ್ದರೆ, ತಮ್ಮ ಅಪ್ಪ ಎಲ್ಲ ಇದ್ದರೆ ನಾನು ಆ ಒಂದು ಕರೆಂಟ್ ಸಿಚುವೇಷನಲ್ಲೇ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ನಾನು ಆ ಒಂದು ವೀಡಿಯೋ ತೆಗೆದು ನಮ್ಮ ಮನೆಗೆ ರೀಚ್ ಆದ ನಂತರನೇ ನಾನು ವೀಡಿಯೋ ಅಪ್ಲೋಡ್ ಎಲ್ಲ ಮಾಡೋದು. ಆ್ಯಂಡ್ ಒನ್ ಮಂತ್ ಈ ಈ ಒಂದು ಲಾಸ್ಟ್ ನಾನು ಕೇರಳಕ್ಕೆ ಹೋದ ವಿ ಕೇರಳಕ್ಕೆ ಹೋದ ವೀಡಿಯೋ ನಾನು ಅಪ್ಲೋಡ್ ಮಾಡಿರೋದೇ ಒಂದು ಒನ್ ಟು ಟೂ ಮಂತ್ಸ್ ಆದ ನಂತರ. ಯಾಕೆಂದರೆ ತಕ್ಷಣ ಅಪ್ಲೋಡ್ ಮಾಡೋದ್ರಿಂದ ತಕ್ಷಣ ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಂತೂ ನನಗೂ ಕೂಡ ಟೈಮ್ ಇರಲಿಲ್ಲ, ತುಂಬ ಬ್ಯುಸಿ ಶೆಡ್ಯೂಲ್ ಇತ್ತು ಲೈಫಲ್ಲಿ. ಓಕೆ, ಎನಿವೇ, ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾನು ಬೆಳಗ್ಗೆಯಿಂದ ಸಂಜೆವರೆಗೆ ಏನೆಲ್ಲ ತಿಂತೀನಿ, ಏನೆಲ್ಲ ಮಾಡ್ತೀನಿ ಆ್ಯಂಡ್ ನ್ಯೂಟ್ರಿಷನ್ ಸೆಂಟ್ರಿಗೂ ಕೂಡ ಹೋಗ್ತಾ ಇದ್ದೀನಿ. ನನಗೆ ಗುಡ್ ಕೋಚ್ ಕೂಡ ಸಿಕ್ಕಿದ್ದಾರೆ. ಸೊ ಇವತ್ತಿಗೆ ಟ್ವೆಂಟಿ ಡೇಸ್ ಆಗಿದೆ, ನ್ಯೂಟ್ರಿಷನ್ ಸೆಂಟರ್ ಕೋಚ್ನ ಸಪೋರ್ಟಿಂದ ಟ್ವೆಂಟಿ ಡೇಸ್ ಆಗಿದೆ ಇವಾಗ ವೆಯ್ಟ್ ಲಾಸ್ ಚಾಲೆಂಜ್ ಸ್ಟಾರ್ಟ್ ಮಾಡಿಕೊಂಡು. ನೋಡೋಣ ಎಷ್ಟು ಕೆ ಜಿ ಕಡಿಮೆ ಆಗ್ತೀನಿ ಅಂತ ಒನ್ ಮಂತಲ್ಲಿ. ಸೊ ಇವತ್ತು ನಾನು ನನ್ನ ಸ್ಕಿನ್ ಕೇರ್ ಸ್ಕಿನ್ ಕೇರ್ ಯಾವ ರೀತಿ ಮಾಡ್ತಾ ಇದ್ದೀನಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನನ್ನ ಫೇಸ್ನಲ್ಲಿ ಏನು ಕೂಡ ನಾನು ಅಪ್ಲೈ ಮಾಡ್ಕೊಂಡಿಲ್ಲ, ವಿದೌಟ್ ಮೇಕಪ್ಪಲ್ಲಿದ್ದೀನಿ. ಇವಾಗ ಕ್ಲೆನ್ಸಿಂಗ್ ಮಾಡುವಾಗನೇ ಫೇಸ್ನಲ್ಲಿರುವಂಥ ಐಸ್ನಲ್ಲಿರುವಂಥ ಎಲ್ಲ ಮಾ ಇದೆಲ್ಲ ರಿಮೂವ್ ಆಗುತ್ತೆ, ಲೈನರ್ಸ್ ಎಲ್ಲ. ಓಕೆ, ಫಸ್ಟ್ ನಾನು ಬೆಳಿಗ್ಗೆ ಎದ್ದ ತಕ್ಷಣ ಚಿಯಾ ಸೀಡ್ಸ್ ವಾಟರ್ ಅಂತೂ ಮಸ್ಟಾಗಿ ಕುಡಿದ್ದೇನೆ. ಅದು ಬಾಡಿನ ಹೈಡ್ರೇಟ್ ಮಾಡೋಕ್ಕೆ ವೆರಿ ಹೆಲ್ಪ್ಫುಲ್ಲು. ಈ ಒಂದು ಬೇಸಿಗೆ ಕಾಲದಲ್ಲಿ ಚಿಯಾ ಸೀಡ್ಸ್ ವಾಟರ್ ಅಂತೂ ವೆರಿ ಇಂಪಾರ್ಟೆಂಟ್ ಆಗಿ, ಯಾರಿಗೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಆ್ಯಂಡ್ ಬಾಡಿ ಹೈಡ್ರೇಟ್ ಮಾಡಬೇಕು, ಸ್ಕಿನ್ ಗ್ಲೋ ಬೇಕು ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಚಿಯಾ ಸೀಡ್ಸ್ ವಾಟರ್ ಅಂತೂ ಕುಡೀರಿ. Okay, chia seeds ಚಿಯಾ ಸೀಡ್ಸ್ ವಾಟರ್ ನಾನು ರಾತ್ರಿ ನೆನೆಸಿಟ್ಟಿರುವಂಥ ವಾಟರನ್ನ ಬೆಳಿಗ್ಗೆ ಆರು ಗಂಟೆಗೆ ಎದ್ದ ತಕ್ಷಣ ಕುಡಿತಾ ಇದ್ದೀನಿ. ಇನ್ನು ಕೆಲವರಿಗೆ ಚಿಯಾ ಸೀಡ್ಸ್ ಏನು ಎಂತ ಅಂತೆಲ್ಲ ಡೌಟ್ ಇರ್ಬೋದು, ಸೊ ನಾನು ಡೀಟೇಲ್ಸ್ ಶೇರ್ ಮಾಡ್ತೀನಿ. ಇನ್ನು ಚಿಯಾ ಸೀಡ್ಸ್, ಇದು ಚಿಯಾ ಸೀಡ್ಸ್. ಚಿಯಾ ಸೀಡ್ಸ್ ಎಲ್ಲ ಸೂಪರ್ ಮಾರ್ಕೆಟಲ್ಲೂ ಕೂಡ ಸಿಗುತ್ತೆ. ಇದರ ರುಪೀಸ್ ಬಂದುಬಿಟ್ಟು two hundred gram two forty nine rupees ಏನೋ ಇದೆ. But one and half month ನಮಗೆ ಯೂಸ್ ಮಾಡ್ಬೋದು. ಈ ರೀತಿ ಸೀಡ್ಸ್ ಇರುತ್ತೆ, ಕಾಣಿಸುತ್ತಾ? ಇದನ್ನು ಒಂದು ಟೇಬಲ್ ಸ್ಪೂನು ನಾವು ವಾಟರಿಗೆ, ಒಂದು ಗ್ಲಾಸ್ ವಾಟರಿಗೆ ಹಾಕಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಕುಡಿಯುವಂಥದ್ದು. ರಾತ್ರಿ ಇಡೀ ಸೋಕಾಗಬೇಕದು. ಓಕೆ, ಸೊ ಇದರ ಬಗ್ಗೆ ನಾನು ನೆಕ್ಸ್ಟ್ ನಿಮಗೆ ಹೇಳ್ತೀನಿ. ಚಿಯಾ ಸೀಡ್ಸ್ ಇದು ಸ್ಕಿನ್ ಇದು ಸ್ಕಿನ್ ಅಂತೂ ಗ್ಲೋ ಆಗೋಕೆ ಆ್ಯಂಡ್ ವೆಯ್ಟ್ ಲಾಸ್ ಮಾಡೋಕ್ಕೆ ವೆರಿ ಯೂಸ್ಫುಲ್. ಯಾಕೆಂದರೆ ಇದರಲ್ಲಿ ಜಾಸ್ತಿಯಾಗಿ ಫೈಬರ್ ಕಂಟೆಂಟ್ ಇದೆ. ಹಾಗೆಯೇ ನಮ್ಮ ಬಾಡಿನ ಹೈಡ್ರೇಟ್ ಮಾಡೋಕ್ಕೆ, ಹಾಗೆ ನಮ್ಮ ಬಾಡಿನ ಹೈಡ್ರೇಟ್ ಮಾಡೋಕ್ಕೆ ಕೂಡ ಹೆಲ್ಪ್ಫುಲ್ಲು. ಟ್ರೈ ಮಾಡಿ ನೋಡಿ. ನನ್ನ ಸ್ಕಿನ್ ಕೇರನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಬ್ರಿಟಿ ಲೈಫ್ ಅವರ ಬ್ರಿಟಿ ಲೈಫ್ ಅಂತ ಕ್ಲೆನ್ಸರನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಕ್ಲೆನ್ಸ್ ಸ್ವಲ್ಪ ಮುಖ ಒದ್ದೆ ಮಾಡಿಬಿಟ್ಟೆ, ಕ್ಲೆನ್ಸರ್ ಯೂಸ್ ಮಾಡ್ತಾ ಇದ್ದೀನಿ.
ಡೈಲಿ ನಾವು ಟೂ ಟೈಮ್ಸ್ ನಮ್ಮ ಮುಖವನ್ನು ಕ್ಲೆನ್ಸಿಂಗ್ ಮಾಡೋದ್ರಿಂದ ಮುಖದಲ್ಲಿರುವಂಥ ಜಿಡ್ಡನ್ನು ರಿಮೂವ್ ಮಾಡುತ್ತೆ, ಫೇಸ್ನಲ್ಲಿರುವಂಥ ಆಯಿಲನ್ನು ಕಂಟ್ರೋಲ್ ಮಾಡುತ್ತೆ, ಪಿಂಪಲ್ಸ್ ಬರದಾಗೆ ತಡೆಗಟ್ಟುತ್ತೆ.
ಇದು ಸ್ವಲ್ಪ ಯೂಸ್ ಮಾಡಿದರೆ ಸಾಕು, ಸೊ ನಮ್ಮ ಸ್ಕಿನ್ ಎಲ್ಲ ಫುಲ್ಲು ಕ್ಲಿಯರ್ ಕ್ಲಿಯರ್ ಆಗುತ್ತೆ.
ಅಷ್ಟು ಟೂ ತ್ರೀ ಮಿನಿಟ್ಸ್ ಇದನ್ನು ಈ ರೀತಿ ಮಸಾಜ್ ಮಾಡಿಕೊಡಿ. ಕ್ಲೆನ್ಸಿಂಗ್ ಹಾಕುವಾಗ ಅಪ್ಪರ್ ಪೊಸಿಷನಲ್ಲಿ ಈ ರೀತಿ ಮಸಾಜ್ ಮಾಡಿಕೊಡ್ಬೇಕು. ಆವಾಗ ವೆರಿ ಕ್ಲೀನ್ ಆ್ಯಂಡ್ ನೀಟಾಗಿ ನಮ್ಮ ಮುಖ ಕ್ಲೆನ್ಸಿಂಗ್ ಮಾಡುತ್ತೆ.
ನಾನು ಫಸ್ಟ್ ಯೂಸ್ ಮಾಡಿದ್ದು ಕ್ಲೆನ್ಸರ್ ಆ್ಯಂಡ್ ಟೋನರ್. ಅದು ನನಗೆ ತುಂಬ ಒಳ್ಳೆ ಬೆನಿಫಿಟ್ಸ್ ಸಿಕ್ಕಿದಾಗ ನಮ್ಮ ಮುಖದ, ಅಂದರೆ ನಾವು ಜಾಸ್ತಿ ಬಿಸಿಲಿಗೆ ಹೋಗ್ತೀವಿ, ಸೊ ಈ ಹಣೆ ಭಾಗದಲ್ಲೆಲ್ಲ ಟ್ಯಾನ್ಸ್ ಬರ್ತಾ ಇತ್ತು. ಸೊ ಅದರಲ್ಲಿ ನನಗೆ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದಾಗ ನಾನು ಮತ್ತೆ ಮಾಯ್ಶ್ಚರೈಸರ್ ಆ್ಯಂಡ್ ಸಿರಮನ್ನು ಪರ್ಚೇಸ್ ಮಾಡಿರೋದು. ಬಟ್ ಇವಾಗ ಯೂಸ್ ಮಾಡಿ twenty to twenty five days ಆಯಿತು. ಸೂಪರ್ ಬೇಕಾ ಸ್ಕಿನ್ಗಂತೂ ವಿದೌಟ್ ಕೆಮಿಕಲಲ್ಲಿ ನ್ಯಾಚುರಲ್ ಲುಕ್ಕಲ್ಲಿ, ವಿದೌಟ್ ಕೆಮಿಕಲಲ್ಲಿ ನ್ಯಾಚುರಲ್ ಆಯುರ್ವೇದಿಕ್ನಲ್ಲಿ. So it's very very good product. ನಾನು ಪರ್ಸ್ನಲಿ ನನಗೆ ಓಕೆ, ಇವಾಗ ನಾನು ಫೌಂಡೇಶನ್ ಯೂಸ್ ಮಾಡ್ತಾ ಇಲ್ಲ. ಸೊ ಇದನ್ನೆಲ್ಲ ಅಪ್ಲೈ ಮಾಡಿದ ನಂತರ ನಾನು ನಾನು ನಾರ್ಮಲಾಗಿ ನಿಮಗೆ ಶೇರ್ ಮಾಡಿದ್ದೆ ಕೆಲ್ಲಿ ಕ್ರೀಮ್ ಯೂಸ್ ಮಾಡೋದು. ಹಳೇ ಕಾಲದಿಂದಲೂ ಓಲ್ಡ್ ಪೀಪಲ್ಸೇ ಯೂಸ್ ಮಾಡ್ತಾಯಿದ್ರು ಆ ಕೆಲ್ಲಿ ಕ್ರೀಮ್ ಅನ್ನೋದು, ಅದನ್ನೇ ನಾನು ಯೂಸ್ ಮಾಡ್ತಾ ಇರೋದು. ಸೊ ಇದರಿಂದ ನನಗೆ ಯಾವುದೇ ರೀತಿಯ ಸ್ಕಿನ್ ಅಂದರೆ ಪ್ರೊಟೆಕ್ಟ್ ಆಗಿರುತ್ತೆ, ಸ್ಕಿನ್ ಯಾವುದೇ ರೀತಿಯಲ್ಲಿ ಡ್ಯಾಮೇಜ್ ಆಗಲ್ಲ ಆ್ಯಂಡ್ ಪೋರ್ಸ್ ಬರ್ತಾ ಇಲ್ಲ. ಸೊ ಇವಾಗ ನಾನು ಕ್ಲೆನ್ಸಿಂಗ್ ಮಾಡಿದೆ, ವಾಶ್ ಒಂದು ಮಾಡಿ ಬರ್ತೀನಿ. ಫೇಸ್ ವಾಶ್ ಮಾಡಿಬಿಟ್ಟು ಬಂದುಬಿಟ್ಟೆ.
ನಾನೇನು ಮಾಡ್ತೀನಿ ಅಂದರೆ ಬಿಸಿಲಿಗೆ ಹೋಗಿ ಬಂದ ತಕ್ಷಣ ಕ್ಲೆನ್ಸಿಂಗಲ್ಲಿ ಫೇಸ್ ವಾಶ್ ಮಾಡ್ತೀನಿ. ಆನಂತರ ನನ್ನ ಮುಖಕ್ಕೆ ಈ ಟೋನರನ್ನು ಯೂಸ್ ಮಾಡ್ತೀನಿ. ಇದು ಕೂಡ ಅಷ್ಟೇ, ಪೆಟ್ ತಕ್ಷಣ ಟ್ಯಾನ್ಸ್ ಆ್ಯಂಡ್ ನಮ್ಮ ಸ್ಕಿನ್ನಲ್ಲಿರುವಂಥ ಲೇಯರ್ಸನ್ನು, ನಮ್ಮ ಸ್ಕಿನ್ನಲ್ಲಿರುವಂಥ ಡಾರ್ಕನ್ನೆಲ್ಲ ರಿಮೂವ್ ಮಾಡುತ್ತೆ. ಇದೊಂದು ಸ್ವಲ್ಪ ಹೊತ್ತಾದ ನಂತರ ಒಂದು ಟ್ಯಾಪ್ ಮಾಡಿದ ನಂತರ ನಂತರ ನಾನು ಯೂಸ್ ಮಾಡೋದು ಸಿರಮ್. ಇದು ಫೇಶಿಯಲ್ ಸಿರಮ್, ಓಕೆ. ಬಟ್ ಸಖತ್ ಪ್ರಾಡಕ್ಟು ಮತ್ತು ಎಕ್ಸ್ಪೆನ್ಸಿವ್ ಆಯಿತಾ, ತುಂಬ ಎಕ್ಸ್ಪೆನ್ಸಿವ್. ಇದನ್ನು ಸಿಕ್ಸ್ ಟು ಸೆವೆನ್ ಮಂತ್ಸ್ ತನಕ ನಮಗೆ ಕೇರ್ಫುಲ್ಲಾಗಿ ಯೂಸ್ ಮಾಡ್ಬೋದು. ಬಟ್ ಇದು ನಾನು ಯಾಕೆ ಬೆಸ್ಟ್ ಅಂತ ಹೇಳೋದಂದರೆ, ನನ್ನ ಅಮ್ಮನ ಒಂದು ಸ್ಕಿನ್ ಇಲ್ಲಿ ಹಾಕ್ತೀನಿ. ನನ್ನ ಅಮ್ಮನ ಸ್ಕಿನ್ನಲ್ಲಿ ಇಲ್ಲಿ ಪಿಗ್ಮೆಂಟೇಷನ್, ತುಂಬಾ ಪಿಗ್ಮೆಂಟೇಷನ್ ಇತ್ತು. ಸೊ ಅದು ಚೆನ್ನಾಗಿ ಕ್ಲಿಯರ್ ಆಗಿದೆ ಇವಾಗ. ಅದಕ್ಕೋಸ್ಕರ ಅದನ್ನು ನೋಡಿಕೊಂಡು ನಾನು ಯೂಸ್ ಮಾಡ್ತಾ ಇರೋದು ಇವಾಗ. ಎಷ್ಟೇ ಸ್ಕಿನ್ ಚೆನ್ನಾಗಿದ್ರು ಕೂಡ ಇನ್ನೂ ಕೂಡ ಚೆನ್ನಾಗಬೇಕು. ಏಜ್ ಫ್ಯಾಕ್ಟ್ ಆಗ್ತಾ, ನಮಗೆ ಏಜ್ ಆಗ್ತಾ ಬರೋವಾಗನೇ ನಮ್ಮ ಸ್ಕಿನ್ ಏನಾಗುತ್ತೆ ಅಂದರೆ ಒಂದು ಪೋರ್ಸ್ ಬರೋದು, ಇಲ್ಲಾಂದರೆ ನಮ್ಮ ಸ್ಕಿನ್ ಬೆಳೆದಂತಾಗೋದು. ಸ್ಕಿನ್ ಅಂದರೆ ಒಂಥರ ನಮ್ಮ ಏಜ್ ಫ್ಯಾಕ್ಟ್ ಕಾಣಿಸುತ್ತೆ, ವ್ರಿಂಕಲ್ಸ್ ಬರೋದು, ಸ್ಕಿನ್ನಲ್ಲಿ ಏಜ್ ನಮ್ಮ ಸ್ಕಿನ್ನಲ್ಲಿ ಏಜ್ ಕಾಣಿಸುತ್ತೆ. ಸೊ ಆ ಸ್ಕಿನ್ನನ್ನು ಏಜ್ ಕಡಿಮೆ, ಆ ಸ್ಕಿನ್ನನ್ನು ಯಂಗ್ ಆಗಿಡೋಕ್ಕೆ ಈ ಒಂದು ಸಿರಮ್ ಯೂಸ್ ಆಗುತ್ತೆ.
ಇದು ಫೇಸ್ ಸಿರಮ್. ಇದನ್ನು ಡೈಲಿ ಟೂ ಟೈಮ್ಸ್ ಅಪ್ಲೈ ಮಾಡಿದರೆ ನಮ್ಮ ಸ್ಕಿನ್ನಲ್ಲಿ ಬರುವಂಥ ವ್ರಿಂಕಲ್ಸನ್ನೆಲ್ಲ ತಡೆಗಟ್ಟುತ್ತೆ. ಇತ್ತೀಚೆಗೆ ಲೈಫ್ ಸ್ಟೈಲ್ ಚೇಂಜ್ ಆಗಿ ಅಥವಾ ಬಿಸಿಲಿಗೆ ಜಾಸ್ತಿ ಹೋಗಿ ಸ್ಕಿನ್ನಲ್ಲಿ ಟ್ಯಾನ್ಸ್ ಬರೋದು, ಪಿಗ್ಮೆಂಟೇಷನ್ ಆಗೋದು, ಏಜ್ ಫ್ಯಾಕ್ಟ್ ಕಾಣಿಸೋದು, ವ್ರಿಂಕಲ್ಸ್ ಇದನ್ನೆಲ್ಲ ಹೋಗಲಾಡಿಸಿ ಸ್ಕಿನ್ ಅಂತೂ ಯಂಗ್ ಮಾಡೋಕ್ಕೆ ಈ ಒಂದು ಸಿರಮ್ ಹೆಲ್ಪ್ ಮಾಡುತ್ತೆ. ಸಿರಮ್ ಕೂಡ ನ್ಯಾಚುರಲ್ ಆಗಿರುವಂಥ ಆಯಿಲನ್ನು ಯೂಸ್ ಮಾಡಿಕೊಂಡು ಈ ಒಂದು ಸಿರಮನ್ನು ಪ್ರಿಪೇರ್ ಮಾಡಿರೋದು. ಅದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿ ಸ್ಕಿನ್ ಬ್ರೈಟನಿಂಗ್ ಆಗೋಕೆ ಯೂಸ್ ಮಾಡುವಂತಹ four types of Ayurvedic oil ಇದರಲ್ಲಿ ಅವೈಲೇಬಲ್ ಇದೆ.
ಸಿರಮ್ ಅಪ್ಲೈ ಮಾಡಿದ ನಂತರ ಮಾಯ್ಶ್ಚರೈಸರ್ ಕ್ರೀಮನ್ನು ಅಪ್ಲೈ ಮಾಡೋದು. ಮಾಯ್ಶ್ಚರೈಸರ್
ಇವಾಗಂತೂ ನಂಬರ್ ಒನ್ನಲ್ಲಿ ಹೆಸರು ಪಡೆದಿರುವಂಥ ನ್ಯೂ ಬ್ರ್ಯಾಂಡ್ ಕಂಪನಿಯವರು ಹೊಸ ಲಾಂಚ್ ಮಾಡಿರುವಂಥ ಆಯುರ್ವೇದಿಕ್ ಪ್ರಾಡಕ್ಟ್.
ಅಪ್ಲೈ ಮಾಡ್ಕೊಂಡ್ರೆ ಒಂದು ಟೂ ಮಿನಿಟ್ಸ್ ಮಸಾಜ್ ಮಾಡಿಕೊಡ್ಬೇಕು.
ಹಾಗೆಯೇ ನಿಮಗೆ ಯಾರಿಗಾದರೂ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಮೆನ್ ಆ್ಯಂಡ್ ವುಮೆನ್ಸ್ ಎಲ್ರಿಗೂ ಕೂಡ ಒಂದೇ ರೀತಿಯ ರಿಸಲ್ಟ್ ಸಿಗುವಂಥ ಪ್ರಾಡಕ್ಟ್ ಇದು. ಪ್ರಾಡಕ್ಟ್ ಡೀಟೇಲ್ಸ್ ಬೇಕು ಅಂದರೆ ಮೇಲೆ ಕೊಟ್ಟಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಇಷ್ಟು ನಾನು ಅಡ್ವಾನ್ಸ್ ಆಗಿ ಸ್ಕಿನ್ ಕೇರ್ ತಗೊಳ್ತಾ ಇರೋದು. ಸ್ಕಿನ್ ಕೇರ್ ತಗೊಂಡ ನಂತರ ನಾನು ಬೆಳಗ್ಗೆ ಇದನ್ನು ಅಪ್ಲೈ ಮಾಡಿದರೆ ಸೊ ರಾತ್ರಿ ಮಲಗೋ ತನಕ ಇದರ ಕಡೆ ಗಮನನೇ ಕೊಡಲ್ಲ, ನನ್ನ ಸ್ಕಿನ್ನ ಕಡೆ ಗಮನನೇ ಕೊಡಲ್ಲ. ಇಷ್ಟು ನನ್ನ ಡೇ ರುಟೀನಲ್ಲಿ. ಸೊ ಇನ್ನೇನಾದರೂ ಹೊರಗಡೆ ಹೋಗುವಾಗ ಸೊ ಏನಾದರೂ ಒಂದು ಫುಲ್ ಕವರೇಜ್ ಕವರ್ ಆಗಬೇಕು, ಸ್ಕಿನ್ ಅಂತೂ ಚೆನ್ನಾಗಿ ಒಂಥರ ಆಲ್ರೆಡಿ ರೆಡಿ ಆದಾಗ ಇದು ಇದು ನ್ಯಾಚುರಲ್ ಲುಕ್ಕಲ್ಲೇ ನಮಗೆ ಗ್ಲೋ ಕೊಡುತ್ತೆ. ಇನ್ನು ನಮಗೆ ಏನಾದರೂ ಹೊರಗಡೆ ಹೋಗಬೇಕು, ಸುತ್ತಾಡೋಕ್ಕೆಲ್ಲ ಹೋಗಬೇಕು ಅಂದರೆ ಸೊ ನಾವು ಯಾವಾಗಲೂ ಈ ಫೋರ್ ಅಡ್ವಾನ್ಸ್ ಆಗಿ ಸ್ಕಿನ್ ಕೇರ್ ತಗೊಳಕ್ಕಾಗಲ್ಲ. ಒಮ್ಮೆ ನಮಗೆ ಒಮ್ಮೆಲೆ ನಮಗೆ ನ್ಯಾಚುರಲ್ ಲುಕ್ಕಲ್ಲಿ ಹೊರಗಡೆ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಫಿನಿಶಿಂಗ್ಗೋಸ್ಕರ ಕೆಲ್ಲಿ ಕ್ರೀಮನ್ನು ಅಪ್ಲೈ ಮಾಡ್ತೀನಿ. ಅದು ಕೂಡ ಅಪ್ಲೈ ಮಾಡಿ ತೋರಿಸ್ತೀನಿ. ಆ ಆ ಒಂದು ಕ್ರೀಮ್ ನಾನು ಅಪ್ಲೈ ಮಾಡುವಾಗ ನನಗೆ ರಿಯಲ್ ಆಗಿ ಫೀಲ್ ಆಗೋದಂದರೆ ಜಪಾನೀಸ್ ಸ್ಕಿನ್ ಕೇರ್ ಇದೆಯಲ್ಲ, ಗ್ಲಾಸ್ ಸ್ಕಿನ್, ಆ ಒಂದು ಸ್ಕಿನ್ ಕೇರ್ ನನಗೆ ಫೀಲ್ ಆಗಿದೆ. ಸೊ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ಇವಾಗ. ಇದನ್ನು ನಾನು ಅಪ್ಲೈ ಮಾಡಿದ ನಂತರ ತುಂಬ ಮಂದಿ ನನ್ನ ಹತ್ರ ಕೇಳ್ತಾ ಇದ್ರು, ನೀವು ಸ್ಕಿನ್ ಕೇರ್ ಹೇಗೆ ಏನು ಮಾಡ್ತೀರಾ ಸ್ಕಿನ್ ಕೇರ್. ಇದು ಕೆಲ್ಲಿ ಕ್ರೀಮು. ಇದನ್ನು ನಾನು ಲೈಟಾಗಿ ಅಪ್ಲೈ ಮಾಡ್ತಾ ಇದ್ದೀನಿ, ಜಸ್ಟ್ ಒಂದು ಫಿನಿಶಿಂಗ್ ಫಿನಿಶಿಂಗ್ಗೋಸ್ಕರ ಮಾತ್ರ. ಇನ್ನು ಇನ್ನು ಸ್ವಲ್ಪ ನಮ್ಮ ಒಂದು ಕಣ್ಣಿಗೆ ಕಾಜಲ್ ಆ್ಯಂಡ್ ಐಬ್ರೋ ಫಿಲ್ ಮಾಡಿಕೊಂಡು ಒಂದು ಲಿಪ್ ಬಾಮ್ ಹಾಕಿದರೆ ನೀವು ನ್ಯಾಚುರಲ್ ಲುಕ್ಕಲ್ಲಿ ರೆಡಿ ಆಗ್ತೀರಾ. ಆ್ಯಂಡ್ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಮೋಲ್ಸ್ ಎಲ್ಲ ಕಾಣಿಸುತ್ತೆ ಝೂಮ್ ಮಾಡಿದಾಗ. ಮುಖದಲ್ಲಿ ಏನೆಲ್ಲ ಕಲೆ ಇರುತ್ತೆ ನೋಡಿ, ಅದೆಲ್ಲನೂ ಕೂಡ ಕಾಣುತ್ತೆ. ನೋಡಿದ್ರಲ್ವ, ಇಲ್ಲಿ ಒಂದು ಸಣ್ಣ ಒಂದು ಕಲೆ ಇದೆ ನನ್ನ ಫೇಸಲ್ಲಿ, ಇಲ್ಲಿ ಒಂದು ಕಲೆ ಇದೆ. ಇನ್ನು ಲೈಟಾಗಿ ನಾನು ಇವಾಗ ಹೇಳಿದ್ದೀನಿ ಆಲ್ರೆಡಿ, ನಾನು ಲಿಪ್ ಬಾಮ್ ಲಿಪ್ಸ್ಟಿಕ್ ಏನು ಯೂಸ್ ಮಾಡಲ್ಲ ಅಂತ. ರೆಗ್ಯುಲರ್ ಮೇಕಪ್ ಟಚಪ್ ಮಾಡಿ ಬಂದೆ. ನಾನಿವಾಗ ಮೇಬೆಲೆ ಲಿಪ್ ಬಾಮ್ ಒಂದು ಹಾಕ್ತಾ ಇದ್ದೀನಿ. ಸಾಕು, ಇಷ್ಟು ಸಾಕು. ನೋಡಿದ್ರಲ್ವ, ಸ್ಕಿನ್ ಕೂಡ ನ್ಯಾಚುರಲ್ ಆಗಿರುತ್ತೆ ಆ್ಯಂಡ್ ಲಿಪ್ ಕೂಡ. ಇನ್ನು ಈ ಒಂದು ಲಿಪ್ ಬಾಮ್ ನನಗೆ Maybelline just one ninety nine rupees ಏನೋ ಕೊಟ್ಟಿದ್ದೀನಿ ಅಷ್ಟೇ ಈ ಮೇಬಲಿನ್ ಲಿಪ್ ಬಾಮ್ಗೆ. ಇದನ್ನೇ ನಾನು ಯೂಸ್ ಮಾಡೋದು ಲಿಪ್ ಬಾಮ್. ಇದರಲ್ಲಿ ಏನಂದರೆ ನಮ್ಮ ಈ ಒಂದು ಡಾರ್ಕ್ ಲಿಪ್ ಕೂಡ, ಡಾರ್ಕ್ ಕಲರ್ ಕೂಡ ಅಲ್ಲ, ಲೈಟಾಗಿ ಒಂದು ಸಣ್ಣ ಒಂದು ಕಲರ್ ಬರುತ್ತೆ lip balm. So sixteen hours ಅಂತ ಹೇಳ್ತಾರೆ, ಬಟ್ ಫೋರ್ ಹವರ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಫೋರ್ ಹವರ್ಸ್ ಆದ ನಂತರ ಇದೊಂದು ಶೇ ಫೇಡ್ ಆದರೆ ಸೊ ನಮ್ಮ ನಮ್ಮ ಲಿಪ್ ಒಂದು ಡಾರ್ಕ್ ಕಾಣೋದು, ಆ ರೀತಿ ಏನಿಲ್ಲ ಆಯಿತಾ. ಅದಕ್ಕೆ ನನಗೆ ತುಂಬ ಇಷ್ಟ. ನಾನಿದು ಇವಾಗ ಜಾಸ್ತಿಯಾಗಿ ಇದನ್ನು ಯೂಸ್ ಮಾಡೋದು. ಲಿಪ್ಸ್ಟಿಕ್ ಎಲ್ಲ ಎಲ್ಲಿಗಾದರೂ ಹೋಗುವಾಗ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಸೊ ನನಗೆ ಲಿಪ್ಸ್ಟಿಕ್ ಯೂಸ್ ಮಾಡಿ ತುಂಬ ಲಿಪ್ ಡಾರ್ಕ್ ಬಂದಿದೆ. ಸೊ ಅದರದ್ದೇ ನಾನು ಡೈಲಿ ಸ್ಕ್ರಬ್ ಮಾಡೋದು ಆ್ಯಂಡ್ ಆ ಒಂದು ಆ ಒಂದು lip scrub, home made lip scrub ಮಾಡಿಕೊಂಡು ಡೈಲಿ ಅದನ್ನು ಕೇರ್ ಮಾಡೋಕ್ಕೆ ಟೈಮ್ ಸಿಗೋದಿಲ್ಲ. ಹಾಗಾಗಿ ನಮ್ಮ ಸ್ಕಿನ್ನನ್ನು ನ್ಯಾಚುರಲ್ ಲುಕ್ಕಲ್ಲಿ ಪಡೆಯೋದು ಬೆಸ್ಟ್. ನಾವು ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡುವಾಗ ಅದು ಫೇಸ್ ವಾಶ್ ಮಾಡಿದ ನಂತರ ನಮ್ಮ ಕಂಪ್ಲೀಟ್ ಲುಕ್ಕು ಚೇಂಜ್ ಆಗುತ್ತೆ. ಇದರಿಂದ ನಮ್ಮನ್ನೇ ನಮಗೆ ನೋಡುವಾಗ ಡಿಮೋಟಿವೇಟ್ ಆಗುತ್ತೆ. ಇನ್ನು ಯಾರಾದರೂ ಸೊ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳುವಾಗ, ಓ ನಾನು ಆ ಥರ ಮೇಕಪ್ ಮಾಡಿ ನನ್ನನ್ನು ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ ಅಂತ ನಾವು ಭಾವಿಸ್ತೀವಿ. ಸೊ ಅದರಿಂದ ನಮಗೇನು ಕೂಡ ಮೋಟಿವೇಟ್ ಆಗಲ್ಲ. ಸೊ ನೀವು ನ್ಯಾಚುರಲ್ ಲುಕ್ಕಲ್ಲಿ ಹೋಗಿ ನಿಮ್ಮ ನಿಮ್ಮ ನೀವು ನ್ಯಾಚುರಲ್ ಲುಕ್ಕಲ್ಲಿ ನೀವು ನೀವು ನ್ಯಾಚುರಲ್ ಲುಕ್ಕಲ್ಲಿ ಹೋಗಿ ನೀವು ವೀಡಿಯೋ ಪ್ರೆಸೆಂಟ್ ಮಾಡುವಾಗ ಯಾರಾದರೂ ಓ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳುವಾಗ, ಇಲ್ಲಾಂದರೆ ನೀವು ಫಿಲ್ಟರ್ ಹಾಕಿ ಬಂದಿದ್ದೀರಾ ಅಂತ ಹೇಳಿದರೆ ಸೊ ಹೆಮ್ಮೆ ಪಡಿ. ಯಾಕೆಂದರೆ ನಿಮಗೆ ಗೊತ್ತಿದೆ ನೀವು ನ್ಯಾಚುರಲಲ್ಲಿ ಬಂದಿದ್ದೀರಾ ಅಥವಾ ಫಿಲ್ಟರ್ ಹಾಕಿ ಬಂದಿದ್ದೀರಾ ಅಂತ ನಿಮಗೆ ನಿಮ್ಮನ್ನು ನಿಮಗೆ ಮಾತ್ರನೇ ಗೊತ್ತಿರುತ್ತೆ. ಸೊ ಆವಾಗ ಯಾರಾದರೂ ಫಿಲ್ಟರ್ ಹಾಕಿ ಬಂದಿದ್ದೀರಾ ಅಂತ ಹೇಳಿದರೆ ಸೊ ಅವರ ಜೊತೆ ನೀವು ಆರ್ಗ್ಯೂ ಮಾಡೋಕ್ಕೇ ಹೋಗಬೇಡಿ, ಹೆಮ್ಮೆ ಪಡಿ. ಯಾಕೆಂದರೆ ನನ್ನ ಸ್ಕಿನ್ ನ್ಯಾಚುರಲ್ ಲುಕ್ಕನ್ನು ಕೂಡ ಇಷ್ಟು ಫಿಲ್ಟರ್ ಹಾಕಿದಾಗೆ ಚೆನ್ನಾಗಿ ಕಾಣಿಸುತ್ತಲ್ವ ಅಂತ ಹೆಮ್ಮೆ ಪಡಿ. ಓಕೆ, ಫಸ್ಟ್ ನಮಗೆ ಅಂತ ನಾವು ಟೈಮನ್ನು ಒಂದು ತರ್ಟಿ ಒನ್ ಅವರ್ ಡೈಲಿ ಟೈಮನ್ನು ನಮಗೆ ಅಂತ ಸ್ಪೆಂಡ್ ಮಾಡೋಣ. ನಮ್ಮ ಸ್ಕಿನ್ಗೆ ಆಗಿರ್ಬೋದು, ಹೇರ್ಗೆ ಆಗಿರ್ಬೋದು, ಆ್ಯಂಡ್ ನಮ್ಮ ಹೆಲ್ತಿಗೆ, ಫಿಟ್ನೆಸ್ಗೆ ಅಂತ ಒಂದು ಟೈಮನ್ನು ನಾವು ಸ್ಪೆಂಡ್ ಮಾಡೋಣ. ಯಾವಾಗ ಚೆನ್ನಾಗಿರ್ತೀವಿ ನೋಡಿ, ಆವಾಗ ನಮ್ಮ ಸುತ್ತಲಿರೋರು ಕೂಡ ಚೆನ್ನಾಗಿರೋಕ್ಕೆ ಇಷ್ಟಪಡ್ತಾರೆ. ನಮ್ಮನ್ನು ನೋಡ್ಕೊಂಡು ಅವರು ಕೂಡ ಇನ್ಸ್ಪೈರ್ ಆಗಬೇಕು, ಅವರು ಚೆನ್ನಾಗಾಗಬೇಕು. ಇಲ್ಲಿ ತುಂಬ ಲಾಂಗ್ ಆಯಿತು, ವಿಡಿಯೋ ತುಂಬ ಲಾಂಗ್ ಆಯಿತು. ಬೆಳಿಗ್ಗೆ ನಾನು ಮಕ್ಕಳು ಹೇಳೋ ಮುಂಚೆನೇ ನಾನು ವೀಡಿಯೋ ಮಾಡಬೇಕು ಅಂತ ಭಾವಿಸಿದ್ದೆ. ಸೊ ವಿಡಿಯೋ ತುಂಬ ಲಾಂಗ್ ಆಯಿತು. ಇವರು ಬಿಡೋದಿಲ್ಲ ನನಗೆ ವೀಡಿಯೋಸ್ ಎಲ್ಲ ಮಾಡೋಕ್ಕೋಸ್ಕರ, ಅದಕ್ಕೋಸ್ಕರ ಟ್ರಾವೆಲ್ ಮಾಡೋದು ನಾನು ವೀಡಿಯೋ. ವಿಡಿಯೋ ತುಂಬ ಲಾಂಗ್ ಆಗಿದೆ. ಇನ್ನು ನೋಡೋಣ. ಇನ್ನು ನನ್ನ ನೆಕ್ಸ್ಟ್ ನಿಮಗೆ ವೆಯ್ಟ್ ನೆಕ್ಸ್ಟ್ ನಿಮಗೆ ನಾನು ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ ನೆಕ್ಸ್ಟ್ ನನ್ನ ವೆಯ್ಟ್ ಲಾಸ್ ಜರ್ನಿ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡಲ್ಲ. So twenty three twenty four days ಆಯ್ತು ಇವತ್ತಷ್ಟೇ. ತರ್ಟಿ ಡೇಸ್ ಆಗುವಾಗ ನಿಮಗೆ ಅದನ್ನು ನಾನು ಶೇರ್ ಮಾಡ್ತೀನಿ, ಯಾವ ರೀತಿ ನನ್ನ ವೆಯ್ಟ್ ಕಡಿಮೆ ಆಗಿದೆ, ನನಗೆ ಯಾವ ರೀತಿ ರಿಸಲ್ಟ್ ಸಿಕ್ಕಿದೆ ಅಂತೆಲ್ಲ ಹೇಳಿಬಿಟ್ಟು. ಇವಾಗಂತೂ ತುಂಬ ಚೆನ್ನಾಗಿ ಫಿಟ್ನೆಸ್ ಅಂತೂ ಆಗಿದ್ದೀನಿ, ಅದು ತುಂಬ ಖುಷಿಯಾಗಿದೆ. ಆ್ಯಂಡ್ ವೆಯ್ಟ್ ನಾನು ನೋಡಿಲ್ಲ, ಅಂದರೆ ನಾನು ವೆಯ್ಟ್ ನೋಡಿ ಒನ್ ವೀಕ್ ಆದ ನಂತರ ನಾನು ಎರಡು ಕೆ ಜಿ ಮಾತ್ರ ಕಡಿಮೆ ಆಗಿದ್ರೆ ನನಗೇ ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇಂಟ್ರೆಸ್ಟ್ ಹೋಗುತ್ತೆ. ಹಾಗಾಗಿ ಮಂತ್ಲಿಗೆ ಒಂದ್ಸಲ ನೋಡೋಣ ಅಂತ. ಓಕೆ, ಆ್ಯಂಡ್ ಫುಡ್ಡು ಅವ್ರು ಯಾರು ಕೂಡ ನನಗೆ ಕಂಟ್ರೋಲ್ ಮಾಡೋಕ್ಕೆ ಹೇಳಿಲ್ಲ, ನಾನೇ ಇಲ್ಲಿ ಕಂಪ್ಲೀಟ್ ಶುಗರ್ ಆ್ಯಂಡ್ ರೈಸ್ ಎಲ್ಲ ಬಿಟ್ಟಿದ್ದೀನಿ. ಸೊ ಅದನ್ನು ನೆಕ್ಸ್ಟ್ ಟೈಮ್ ನಾನು ಡೀಟೇಲ್ಸ್ ಹೇಳ್ತೀನಿ, ಏನೆಲ್ಲ ನಾನು ತಿಂತಾ ಇದ್ದೀನಿ ಅನ್ನೋದನ್ನು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಹೇಳಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಡೀಟೇಲ್ಸ್ ಶೇರ್ ಮಾಡ್ತೀನಿ. ಓಕೆ, ಎನಿವೇ ಬಾಯ್ ಬಾಯ್ ಬರೀ ಬಾಯ್ ಬರೋಟ್ಟಿಗೆ ಬಾಯ್.